ಶಾಲಾ ಮಕ್ಕಳಿದ್ದಂತಹ ಆಟೋ ಪಲ್ಟಿ ಹೊಡೆದಿರುವಂತಹ ಘಟನೆಯೊಂದು ಸಂಭವಿಸಿದೆ. ಇನ್ನು ಈ ಭೀಕರ ಘಟನೆಯಿಂದ ಶಾಲೆಗೆ ಹೋಗುತ್ತಿರುವಂತಹ ಮಕ್ಕಳ ಆಟೋ ಪಲ್ಟಿ, ಈ ಭೀಕರ ಘಟನೆಯಿಂದ ಅವರ ಪೇರೆಂಟ್ಸ್ ಕೂಡ ಈಗ ಕಂಗಾಲಾಗಿರುವಂತಹದ್ದು. ಶಾಲಾ ಮಕ್ಕಳಿದ್ದಂತಹ ಆಟೋ ಈಗ ಪಲ್ಟಿ, ಮಕ್ಕಳಿಗೆ ಗಂಭೀರ ಗಾಯ. ಬೀದರ್ ಜಿಲ್ಲೆಯ ಹನುಮಾನ್ ಹುಮಾನಾಬಾದ್ನಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಹುಮನಾಬಾದ್ನ ಸುಭಾಷ್ ಚಂದ್ರ ಬೋಸ್ ವೃತ್ತದಲ್ಲಿ ಘಟನೆ. ಆಟೋದಲ್ಲಿ ಎರಡು ಮಕ್ಕಳಿಗೆ ಗಂಭೀರ ಗಾಯ. ಹುಮನಾಬಾದ್ ಖಾಸಗಿ ಶಾಲೆಯಲ್ಲಿ ಓದುತ್ತಿದ್ದಂತಹ ಮಕ್ಕಳು ಶಾಲೆ ಮುಗಿಸಿ ವಾಪಸ್ ಆಟೋದಲ್ಲಿ ಹೋಗುತ್ತಿರುವ ವೇಳೆ ಈ ಆಘಾತ ಸಂಭವಿಸಿರುವಂತದ್ದು. ಎದುರಿಗೆ ವೇಗವಾಗಿ ಬರ್ತಿದ್ದಂತಹ ಬೈಕ್ ಅಪಘಾತವನ್ನ ತಪ್ಪಿಸಲು ಆಟೋ ಚಾಲಕ ಸ್ಪೀಡ್ ಆಗಿ ಹೋಗಿ ಆಟೋ ಪಲ್ಟಿ. ರಸ್ತೆ ದುರಸ್ತಿ ಮಾಡದ ಹಿನ್ನೆಲೆ ಆಘಾತ ಎಂದು ಈಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸಿದ್ಧಿ, ಶ್ರೇಯಾಂಸ್, ಶ್ರೀಗೌರಿ ಎಂಬುವವರಿಗೆ ಈಗ ಗಾಯ ಆಗಿರುವಂತಹದ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಗಾಯಾಳು ವಿದ್ಯಾರ್ಥಿಗಳು ಈಗ ಆಸ್ಪತ್ರೆಗೆ ದಾಖಲಾಗಿದೆ. ಸಿದ್ಧಿ, ಶ್ರೇಯಾಂಸ್, ಶ್ರೀಗೌರಿ ಎಂಬುವವರಿಗೆ ಗಾಯ, ಗಾಯಾಳುಗಳಿಗೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸಿದ್ಧಿ ಎಂಬ ವಿದ್ಯಾರ್ಥಿಗಳಿಗೆ ತಲೆಗೆ ಗಾಯ, ತಲೆಗೆ ಹದಿನಾರು ಸ್ಟಿಚ್ ಅನ್ನ ಈಗ ಹಾಕಲಾಗಿದೆ. ಇನ್ನು ಆಟೋ ಚಾಲಕ ಹಾಗೂ ಬೈಕ್ ಸವಾರರನ್ನ ವಶಕ್ಕೆ ಪಡೆದಿರುವಂತದ್ದು ಪೊಲೀಸರು ಈಗ ವಶಕ್ಕೆ ಪಡೆದಿದ್ದಾರೆ. ಹುಮನಾಬಾದ್ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಶಾಲಾ ಮಕ್ಕಳಿದ್ದಂತಹ ಆಟೋ ಪಲ್ಟಿ, ಶಾಲಾ ಮಕ್ಕಳಿಗೆ ಈಗ ಗಂಭೀರ ಗಾಯ ಆಗಿರುವಂತದ್ದು. ಪೇರೆಂಟ್ಸ್ ಮಕ್ಕಳನ್ನ ಶಾಲಾ ವಾಹನ ಆಗಿರ್ಬೋದು, ಶಾಲೆಯಲ್ಲಿ ವಾಹನ ವ್ಯವಸ್ಥೆ ಇಲ್ಲ ಅಂತ ಅಂದ್ರೆ ಅವರನ್ನ ಆಟೋ ಮೂಲಕ ಶಾಲೆಗೆ ಕಳಿಸ್ತಾ ಇರುವಂತದ್ದು. ಈಗ ಶಾಲೆಗೆ ಕಳಿಸಿರುವಂತಹ ಸಂದರ್ಭದಲ್ಲೇ ಶಾಲೆ ಮುಗಿಸಿಕೊಂಡು ವಾಪಸ್ ಮನೆಗೆ ಹಿಂತಿರುಗುವಾಗ ಈ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು. ಬೀದರ್ ಜಿಲ್ಲೆಯ ಹುಮನಾಬಾದ್ ನಗರದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಹುಮನಾಬಾದ್ನ ಸುಭಾಷ್ ಚಂದ್ರ ಬೋಸ್ ವೃತ್ತದಲ್ಲಿ ಈ ಒಂದು ಆಘಾತ ಸಂಭವಿಸಿದೆ. ಆಟೋದಲ್ಲಿದ್ದಂತಹ ಎರಡು ಮಕ್ಕಳಿಗೆ ಸಂಪೂರ್ಣ ಗಾಯ ಆಗಿದೆ. ಇಬ್ಬರಿಗೆ ಚಿಕ್ಕ ಪುಟ್ಟ ಗಾಯ ಕೂಡ ಆಗಿರುವಂತದ್ದು. ಹುಮನಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ಇವರನ್ನ ಈಗ ದಾಖಲು ಮಾಡಲಾಗಿದೆ. ಖಾಸಗಿ ಶಾಲೆಯಲ್ಲಿ ಮಕ್ಕಳು ಓದ್ತಾ ಇದ್ರು. ಶಾಲೆ ಮುಗಿಸಿ ವಾಪಸ್ ಮನೆಗೆ ತೆರಳುವಾಗ ಈ ಆಘಾತ ಸಂಭವಿಸಿರುವಂತದ್ದು. ಇನ್ನು ಎದುರಿಗೆ ವೇಗವಾಗಿ ಬೈಕ್ ಬರ್ತಾ ಇದ್ದಂತಹ ವೇಳೆ ಆಘಾತ ತಪ್ಪಿಸಲು ಹೋಗಿ ಆಟೋ ಚಾಲಕ ಜೋರಾಗಿ ಹೋಗ ಹೋದಂತಹ ಕಾರಣ ಆಟೋ ಪಲ್ಟಿ ಹೊಡೆದು ಈ ಒಂದು ದುರ್ಘಟನೆ ಸಂಭವಿಸಿರುವಂತಹ ಶಂಕೆ ವ್ಯಕ್ತವಾಗಿದೆ. ಇನ್ನು ಹುಮನಾಬಾದ್ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಆಟೋ ಚಾಲಕ ಹಾಗೂ ಬೈಕ್ ಸವಾರನನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ.
ನಿನ್ನೆ ಆಗಿದ ಘಟನೆ ನೋಡಿ ನಮ್ಗೆ ಇದು ಆಗ್ಯದ. ನನ್ನ ಮಗಳು ಇದ್ದು ಅದ್ರ ಸಿದ್ಧಿ ಎಂಬಕಿ. ಅದೇ ಏನಾಗಿತ್ತು, ನಾವ್ರ ನೋಡಿಲ್ಲ ಅದು ಯಾನಡ ಆಗ್ಯದ ಅಂತ. ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಹಾಕಿರು, ಅವಾಗ ಹೋಗಿದೀವು. ಅವಾಗ ಒಂದ್ ಇಂಚ್ ತಲೆ ಬಿಚ್ಚಿತ್ತು. ಅದಕ್ಕೆ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಭೀ ರೆಸ್ಪಾನ್ಸ್ ಮಾಡಿಲ್ಲ. ಅದಕ್ಕೆ ಟಾಕಿ ಹಾಕೋದು ಅದು ಇದು ಏನೂ ಮಾಡಿಲ್ಲ. ಸುಮ್ಮನೆ ಪಟ್ಟಿ ಹಾಕಿ ಕಳಿಸಿ ಆ್ಯಂಬುಲೆನ್ಸ್ದಾಗ ಕೊಟ್ಟು ಕಳ್ಸರು. ಇಲ್ಲಿ ನೌಬತ್ ಪಾಸ್ ಆಗೋಣ ಬ್ಲಡ್ ವಾಮಿಟಿಂಗ್ ಆಯ್ತು ರೀ. ಬ್ಲಡ್ ವಾಮಿಟಿಂಗ್ ಆಗಿ ಕಣ್ಣು ಬೆಳ್ಳು ಮಾಡೋಳು. ಮತ್ತು ಅಲ್ಲಿಂದ ವಾಸು ಬರೋದು ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದೆವು. ಅಲ್ಲಿ ಸ್ಟಿಚಸ್ ಹಾಕ್ದೆವು. ಟೋಟಲ್ ಹದಿನಾರು ಸ್ಟಿಚಸ್ ಬಿದ್ದಾವ ನೋಡ್ರಿ ಆಕಿ. ಅದೊಂದು ಬಿದ್ದದ. ಮತ್ತೆ ಅಲ್ಲಿ ಭೀ ವಾಮಿಟಿಂಗ್ ಆಯ್ತು. ವಾಮಿಟಿಂಗ್ ಆಗೋಣ ಮತ್ತು ನಾರ್ಮಲ್ದಾಗ ಬಂತ್ರಿ ಗ್ಲುಕೋಸ್ ಅದನ್ನ ಹಚ್ಚಿ ಮ್ಯಾಗ.
ಈಗ ಹೆಂಗ ಸರ್?
ಇವಾಗ ಥೋಡೆ ನಾರ್ಮಲ್ ಅದ ರೀ.
ಎಷ್ಟು ಜನ ಇದ್ರು ಆಟೋದಾಗ?
ನಾಲ್ಕು ಜನ ಇದ್ದರು.
ನಾಲ್ಕು ಜನರಿಗೆ ಹತ್ತದ?
ಹಾ, ನಾಲ್ಕು ಜನ ಹತ್ತದ. ಒಬ್ಬನು ನಾರ್ಮಲ್ ಆಗ್ಯದ, ಮೂವರಿಗೆ ಹತ್ತದ.
ಅವ್ರ ಮೂಗರು ಎಲ್ಲ ರೀ?
ಒಬ್ಬರು ಕಲ್ಯಾಣಕರ ರೀ, ಒಬ್ಬ ಇಬ್ಬರು ಇಲ್ಲಾರ ವಾಸು ಹಾಸ್ಪಿಟಲ್.
ಹಾಂ ಏನು ಸ್ಕೂಲಿಂದ ಬರ್ತಾ ಇದ್ರೇನು ಅವ್ರು?
ಹಾ, ಸ್ಕೂಲ್.
ಎಷ್ಟು ಏಜ್ ಇರ್ಬೋದು ಎಲ್ಲರದು?
ಅದೇ ನಾಲ್ಕು ವರ್ಷ ಎಲ್ಲ, L K G U K G.
ನಾಲ್ಕು ವರ್ಷ ಎಲ್ಲ ನಾಲ್ಕು
L K G.
ಹಾ, ಮೂರುವರೆ ಬೀಳ್ತದ ರಾಮಂಟ ಸ್ಕೂಲ್.
ವರ್ಷದ ಮಕ್ಳು.
ಅಂದ್ರೆ ಏನು ಹೆಂಗ್ ಆಗಿರ್ಬೋದು ಘಟನೆ ಅಂತಂದ್ರೆ ಏನು?
ಆಕ್ಸಿಡೆಂಟ್ ಹೆಂಗಾಗದ?
ಆಕ್ಸಿಡೆಂಟ್ ರೀ ಅದು. ಹಾ, ಅದೇ ಡ್ರಿಂಕ್ ಆ್ಯಂಡ್ ಡ್ರೈವ್.
ಡ್ರಿಂಕ್.
ಹಾ, ಡ್ರಿಂಕ್.
ಅಲ್ಲೇನು ಬಾಜು ಸುತ್ತಮುತ್ತ ಎಲ್ಲ ವೈನ್ ಶಾಪ್ ಅದಾವ?
ಹಾ, ವೈನ್ ಶಾಪ್ ಭಾಳ ಜನ ಕುಡಿತಾರ, ಅಡ ತಿಡ ಗಾಡಿ ಹುಡ್ಲತ್ತಾರ ಅಲ್ಲಿ. ಅದೊಂದು ರೋಡಿಂದ ಒಂದು ಸಮಸ್ಯೆ ಅದ ರೀ ಅದು. ಹಾ, ರೋಡಿಂದ ಒಂದು ಮೇನ್.
ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಸಮಸ್ಯೆ
ಹಾ ರೀ. ಅದು ಮತ್ತೆ ಈಗ ಭಾಳ ವರ್ಷ ಐತ್ರಿ ಅದು, ಹಂಗೆ ಅದ ಅದು ರೋಡ್ ಭಾಳ ವರ್ಷ ಐತಿ. ಮತ್ತೆ ಅಲ್ಲಿ ಮೊನ್ನೆ ಇದು ಮಾಡಿದ್ರು, ಯೂಟ್ಯೂಬ್ನಲ್ಲೆಲ್ಲ ಬಿಟ್ಟಿದ್ರು ಖರೆ, ಅವ್ರು ಎಂದೂ ರೆಸ್ಪಾನ್ಸ್ ಮಾಡ್ತಿಲ್ಲ ಎಮ್ ಎಲ್ ಎ ಸಾಬರು. ಹಾಫ್ ರೋಡ್ ಮಾಡ್ಯಾರ, ಪೂರಾ ರೋಡ್ ಮಾಡಕ್ ಬಿ ಬರಲ್ಲ ಅವ್ರಿಗೆ. ಅದೊಂದು ಸಮಸ್ಯೆ ಇದೆ ಅದು ಪೂರಾ.
ಅಲ್ಲಿ
ಹಾ, ಏ ಇಲ್ಲ ಇಲ್ಲ, ಅಲ್ಲಿ ಅದ ಎರಡು ವೈನ್ ಶಾಪ್ ಅಲ್ಲಿ.
ಹಾಂ
ಎಮ್ ಎಮ್ ಎಸ್ ಎಲ್ ಒಂದು, ಅಭಿಷೇಕ್ ಬಾರ್ ಒಂದು ಇದೆ.
ಹಾಂ.
ಹಾ, ಅಪೋಸಿಟ್ ಎರಡು. ಹಾ, ಅದರಿಂದ.
ಅದು? ಇದ್ದಿದ್ದಕ್ಕೆ ಅಲ್ಲಿಂದ ಕುಡಿದು ಬಂದು ಜನ ಇದು ಮಾಡಿದಕ್ಕೆ ಇದಾಗುತ್ತೆ.
ಹಾ ಹಾ ಸರ್, ನಿನ್ನೂ ಬ್ಲಡ್ ವಾಮಿಟಿಂಗ್ ಮಾಡ್ತೀವಿ, ಇವಾಗ ನಾರ್ಮಲ್ ಆಗಿದೆ ಸ್ವಲ್ಪ. ಹಾ, ನಿನ್ನೆ.
ಆಟೋ ಏನದ ಪಲ್ಟಿ ಆಗಿತ್ತು ರೀ ಸರ್. ಒಂದು एक बाइक आके ये करा था, ऑटो को एक्सीडेंट हो गया उससे। उसमें मेरी बेटी और तीन बच्चे भी थे, जिसमें ज़्यादा सीरियस मेरी बेटी से। ಮೂರುವರೆ ಗಂಟೆಗೆ ಆಗಿತ್ತು ರೀ ಸರ್.
ಹಾಂ,
ಹಾಂ, ಆಟೋ ಆಟೋಗೆ ಏನದ ಒಂದು ಸ್ಪ್ಲೆಂಡರ್ ಗಾಡಿ ಏನ ಆಕ್ಸಿಡೆಂಟ್ ಆಗಿತ್ತಂತ್ರಿ, ಡಿಕ್ಕಿ ಹೊಡೆದಿತ್ರಿ.
ಡಿಕ್ಕಿ
ಅದ್ರೊಳಗೆ ಏನದ ನನ್ನ ಮಗಳು ಮತ್ತು ಮೂರು ಸ್ಟೂಡೆಂಟ್ ಇದ್ದು ರೀ ಅವ್ರ ಕ್ಲಾಸಿಂದೆ. ಜಾಸ್ತಿ ಸೀರಿಯಸ್ ಅಂದ್ರೆ ನನ್ನ ಮಗಳೇ ರೀ. ಮತ್ತ ಶ್ರೇಯಾಂಶ್ ನಮ್ ಶ್ರೇಯಾಂಶ್ ಅಂತ ಹರ ರೀ, ಅವ್ರ ಬಿ ನಮ್ಮ ಸಂಗಟೆ ಹರ, ಅವ್ರ ಬಿ ನೆಕ್ಸ್ಟ್ ಬೆಡ್ನಾಗೆ ಹರ ರೀ.
ಹಾಂ ಸರ್.
ಟೋಟಲ್ ಆಟೋದಾಗ ಎಷ್ಟು ಜನ ಹುಡುಗರು?
ನಾಲ್ಕು ಮಂದಿ ಇದ್ರಂತ್ರಿ. ಹ್ಮ್ ಟೂ ಗರ್ಲ್ಸ್ ಟೂ ಬಾಯ್ಸ್. ಹ್ಮ್ ಹಾ, ಪೆಟ್ ಭಾಳ ಹತ್ತದ್ರಿ.
ಅಲ್ಲ, ಆಕ್ಸಿಡೆಂಟ್ ಆಗ ಕಾರಣ ಏನಂತ ಅಲ್ಲಿ ಆ ಜಾಗದಾಗ?
ಮೇನ್ ಸ್ಪ್ಲೆಂಡರೇ ಪ್ರಾಬ್ಲಮ್ ಇದೆ ಅಂತ ಕೊಂಡು ಬಂದಿವನಂತ್ರಿ ಅವ. ಹಾ, ಇಷ್ಟೇ. ನಮಗ್ ಬಿ ಜಾಸ್ತಿ ಜಾನ್ಕಾರಿ ಇಲ್ರಿ, ಯಾಕಂದ್ರ ನಾವು ಡೈರೆಕ್ಟ್ ಇವ್ರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ ಇಂದ ಇಲ್ಲಿ ಶಿಫ್ಟ್ ಮಾಡಿದೇವು. ಹ್ಮ್ ಹಾ, ರಸ್ತೆ ಸಮಸ್ಯೆ ಬಿ ಅದ ರೀ.
ಅದೇನೋ ರಸ್ತೆ ಸಮಸ್ಯೆ ಇತ್ತು, ಅದ್ರ ಸಂಬಂಧ ಹಿಂಗ ಆಗೈತಿ ಅಂತ ಹೇಳತ್ತಾರ.
ಮತ್ತದು ಸಿಂಗಲ್ ರೋಡ್ನಾಗೆ ಎರಡು ಟೂ ವೇ ವೆಹಿಕಲ್ ಆಗಿರಿ, ಅದ್ ಸಲಕ್ ಪ್ರಾಬ್ಲಮ್ ಆಗಿತ್ತು.